ಕಟ್ಟಡ ಕಾರ್ಮಿಕರು ಐದು ಫ್ಲೋರ್ ಆರು ಫ್ಲೋರ್ ಅಂತರದಲ್ಲಿ ನಿಂತ್ಕೊಳ್ತಾರೆ. ನಾನು ಒಬ್ಬ ಕಟ್ಟಡ ಕಾರ್ಮಿಕ, ನಿಂತ್ಕೊಂಡು ಅಲ್ಲಿಂದ ಕೆಲಸ ಮಾಡುವಾಗ ಬಿದ್ದು ಸತ್ರ ಕೂಡ ಯಾರು ಬಂದು ನೋಡೋರಿಲ್ಲ.
ಇದರಲ್ಲಿ ಅತ್ಯಂತ ಹೆಚ್ಚು ಬೋಗಸ್ ಕಾರ್ಡ್ಗಳು ನಿರ್ಮಾಣ ಆಗಿದೆ. ಅದೇ ಕೋವಿಡ್ ನಂತರದಲ್ಲಿ ಇದು ವ್ಯಾಪಕವಾಗಿ ಜಾಸ್ತಿ ಆಗಿದೆ. ಇದಕ್ಕೆ ಮುಖ್ಯ ಕಾರಣ ಕಾರ್ಮಿಕ ಇಲಾಖೆನೇ.
ನಾವು ಸರ್ಕಾರ ನಂಬ್ಕೊಂತಾನೆ ಕೆಲಸ ಮಾಡ್ತೀವಿ. ಸರ್ಕಾರ ಹಿಂಗೆ ಮಾಡಿದ್ರೆ, ನಮ್ಮ ಬಡವ್ರ ಮೇಲೆ ಹಿಂಗೆ ಮಾಡಿದ್ರೆ ನಾವು ಎಲ್ಲಿ ಎಲ್ಲಿ ಹೋಗೋದು?
ಸ್ಕಾಲರ್ಶಿಪ್ ದಯವಿಟ್ಟು ಎಸ್ ಎಸ್ ಪಿ ಪೋರ್ಟಲ್ ಕೊಡಬೇಡ್ದು. ನಮಗೆ ಸಪ್ರೇಟ್ ಈಗ ಕಾರ್ಮಿಕರಿಗಂತ ಒಂದು ವೆಬ್ಸೈಟ್ ಮಾಡಿದ್ದೀರಲ್ಲ, ಆ ವೆಬ್ಸೈಟಲ್ಲೇ ಸ್ಕಾಲರ್ಶಿಪ್ ಕೊಡಬೇಕು.
ಕಾರ್ಮಿಕರಿಗೆ ಈ ಹೆಲ್ತ್ ವಿಷಯದಲ್ಲಿ ಹಾಸ್ಪಿಟ್ಲ್ ಸೇರ್ಕೊಂಡ್ರೆ ಆ, ಹಣ ನಾವು ಕಟ್ಬಿಟ್ಟು ಆಮೇಲೆ ಕ್ಲೈಮ್ ಮಾಡುವಂಥದ್ದಿದೆ. ಕಾರ್ಮಿ ಕಾರ್ಮಿಕರಿಗೆ ಆ, ಹಣ ಹೊಂಚೋಕ್ಕಾಗಲ್ಲ, ಯಾಕಂದ್ರೆ ಲಕ್ಷಗಟ್ಟಲೆ ಬಿಲ್ ಆಗಿರುತ್ತೆ. ಅದನ್ನ ನಾವು ಖರ್ಚು ಮಾಡಿ ಆ ನಂತರದಲ್ಲಿ ಹಣ ತಗೊಳ್ಳೋದು ತುಂಬಾ ಕಷ್ಟ ಆಗ್ತಾ ಇದೆ. ಇದನ್ನ ನಿಜ ಈಗ ಆ- ಅದಕ್ಕೆ ಪರ್ಯಾಯ ವ್ಯವಸ್ಥೆ ಅಂತ ಹೇಳಿದ್ರೆ, ನೇರವಾಗಿ ಹಾಸ್ಪಿಟ್ಲಿಗೆ ಕಾರ್ಮಿಕರು ಸೇರ್ಕೊಂಡಾಗ ನೇರವಾಗಿ ಹಣ ಬರುವಂತ ಒಂದು ವ್ಯವಸ್ಥೆನ ಈ ಕಾರ್ಮಿಕರ ಇಲಾಖೆ ಮಾಡಬೇಕು. ಈಗಾಗಲೇ ಸಾಕಷ್ಟು ಜನ ಮಾತಾಡಿದ್ದಾರೆ ಈ ಕಾರ್ಮಿಕರ ಇಲಾಖೆಯ ಭ್ರಷ್ಟಾಚಾರಗಳ ಬಗ್ಗೆ. ಮತ್ತೆ ನಮ್ಮ ಏನು ಈಗ ಕಾರ್ಮಿಕರ ಕಾರ್ಡ್ಗಳನ್ನು ತೆಗಿತಿದ್ದೀವಿ ಅಂತ ಹೇಳಿ ನಿಜವಾದ ಕಾರ್ಮಿಕರ ಕಾ- ಕಾ- ಕಾರ್ಮಿಕರದ ಕಾರ್ಡ್ಗಳನ್ನು ತೆಗಿತಾ ಇದ್ದಾರೆ. ಅದರಲ್ಲಿ ಮಕ್ಕಳ ವಿದ್ಯಾರ್ಥಿ ವೇತನ ಬರಬೇಕಾದ್ರೆ ಆ ಕಾರ್ಮಿಕರ ಕಾರ್ಡು ಚಾಲ್ತಿಯಲ್ಲಿ ಇರಬೇಕು. ಆ ಚಾಲ್ತಿಯಲ್ಲಿ ಈಗಿರಲ್ಲ. ಕೆಲವೊಂದು ಟೈಮು ಅದು ಈಗ ಆಲ್ರೆಡಿ ತೆಗೆದಿದ್ದಾರೆ. ಕಾರ್ಮಿಕರು, ನಿಜವಾದ ಕಾರ್ಮಿಕರು ಆಫೀಸಿಗೆ ಹೋಗಿ ಆದ್ಮೇಲೆ ಅದು ನೀವು ಕಾರ್ಮಿಕರು ಹೌದಾ ಅಂತ ಹೇಳಿ ಆವಾಗ ಕಾರ್ಡನ್ನ ಮತ್ತೆ ಚಾಲ್ತಿಯಲ್ಲಿ ತರ್ತಾ ಇದ್ದಾರೆ. ಇದು ದೊಡ್ಡ, ಇದು ಪರಿಶೀಲನೆಗೆ ಹೋಗಲ್ಲ. ಇದು ದೊಡ್ಡ ಅನ್ಯಾಯ ಅಂತ, ಕಾರ್ಮಿಕರಿಗೆ ಮಾಡ್ತಿರೋ ದೊಡ್ಡ ಅನ್ಯಾಯ ಇದು.